ಯಾವಾಗ ಎಲೆಕ್ಷನ್ ಗೆದ್ದ ಅವಾಗಿಂದ ಇವ್ರಿಗೆ ನಾನು ಬಿಟ್ಟುಕೊಟ್ಟಿಲ್ಲ ನಾಳೆನೂ ಬಿಟ್ಟು ಕೊಡೋದಿಲ್ಲ ಪ್ರಾಬ್ಲಮ್ ಏನಾದರೂ ಇಲ್ಲೇ ನಮ್ಮ ಖಂಡಿತನ ಮಾಡ್ಕೊಂಡು ಹೋಗ್ತೀನಪ್ಪ ನೀರು ಆರಾಮಾಗಿ ಬರೋಲ್ಲ ನೀರು ಏನೂ ಪ್ರಾಬ್ಲಮ್ ಇಲ್ಲ ಲಾಸ್ಟ್ ಬಾಡ್ರಿ ಇದು ಈ ಕಡೆ ಇಪ್ಪತ್ತೆರಡು ಈ ಕಡೆ ಇಪ್ಪತ್ತೈದು ಇದು ಲಾಸ್ಟ್ ನಿಮಗೆ ಸೆನೆಟ್ರು ಬಾಡ್ರಿ ಇದು ಯಾವ ತರ ನಮ್ಮ ಕೆ ಜಿ ಮೊಹಲಾದಲ್ಲಿ ಪ್ರಕಿರ್ ಬೀದಿ ಬಾಡ್ರಿ ಇದೆ ನಮ್ಮ ಸಾಲೀಸ್ ಕಣಗು ನನಗೂ ಈ ತರ ಇಲ್ಲಿ ಗುರುಗೂ ಇಲ್ಲಿ ನನಗೂ ಬಾಡ್ರಿ ಇದು ಈ ಬೀದಿನಲ್ಲಿ ಸುಮಾರು ಅನನುಕೂಲ ಇತ್ತು ಏನು ಯು ಜಿ ಡಿ ಪ್ರಾಬ್ಲಮ್ ಇತ್ತು ಸರಿಯಾಗಿ ಇದು ಎಲೆಕ್ಟ್ರಿಕ್ ಪೋಲು ಇದಿಲ್ಲ ಲೈಟು ಇದಿಲ್ಲ ಎಲ್ಲ ಹೊಸ ಎಲೆಕ್ಟ್ರಿಕ್ ಪೋಲ್ ಹಾಕಿ ಹೊಸ ಲೈಟ್ ಹಾಕಿ ಯು ಜಿ ಡಿ ಹೊಸ ಲೈನ್ ಹಾಕಿ ಎಲ್ಲ ಅನುಕೂಲ ಮಾಡಿದೆ ಇವಾಗ ಹಳೇ ಪೈಪ್ಲೈನ್ ಇತ್ತು ಇಲ್ಲಿ ಇಲ್ಲಿ ಯಾವಾಗ ಯು ಜಿ ಬ್ಲಾಕ್ ಆಗ್ತದೆ ಅವಾಗ ಮನೆಗಳಿಗೆ ಗಲೀಜ್ ನೀರು ಬರ್ತಾ ಇತ್ತು ಲೈಟ್ ಕಂಬಗಳು ಏನೇ ಇರಲಿಲ್ಲ ಓಡಾಡ್ತಾ ಇದ್ವಿ ಅವುಗಳು ಎಲ್ಲ ಜಾಸ್ತಿ ಇತ್ತು ಇವಾಗ ಸ್ವಲ್ಪ ಕ್ಲೀನ್ ಇದೆ ಅದಲ್ಲಿ ಅಲ್ಲಿ ಸೈಟ್ ಎಲ್ಲ ತುಂಬಾ ಗಲೀಜ್ ಆಗಿತ್ತು ತುಂಬಾ ಆವುಗಳೆಲ್ಲ ಕಾಣಿಸ್ಕೊಂತ ಇತ್ತು ನಾಯಿಗಳು ಒಂದೆರಡು ನಾಯಿಗಳು ಯಾವ ಕಚ್ಚಿ ಸತ್ತು ಸತ್ತೋಗಿದ್ವು ಅವಾಗ್ಲೂ ಸಹ ನಾವು ಪಾಪ ಇವ್ರನ್ನ ಕೇಳ್ಕೊಂಡಿದ್ದಕ್ಕೆ ಲೈಟ್ ಕಂಬಗಳು ಆ ಟೈಮ್ಗೆ ಏನು ಆಗಬೇಕು ಅದು ಮಾಡ್ಕೊಟ್ಟಿದ್ದಾರೆ ಅದು ಎಲೆಕ್ಟ್ರಿಕ್ ಪೋಲ್ ಹಾಕಿ ಹೊಸ ಲೈಟ್ ಹಾಕಿ ಎಲ್ಲ ಹೊಸ ಯು ಜಿ ಡಿ ಹಾಕಿ ಎಲ್ಲ ನಾನು ಮಾಡಿದ್ದೆ ಇವಾಗ ಪೈಪ್ಲೈನ್ ಹಳೇದು ಇದ್ದಿದೆ ಇಲ್ಲಿ ಅದು ಯಾವಾಗ ಯು ಜಿ ಡಿ ಬ್ಲಾಕ್ ಆಗ್ತದೋ ಅದು ರಿವರ್ಸ್ ಆಗಿ ಎಲ್ಲ ಮನೆಗಳಿಗೆ ಗಲೀಜು ನೀರು ಹೋಗ್ತಾ ಇತ್ತು ಇವಾಗ ಒಂದು ನಾಲ್ಕೈದು ಜಾಗದಲ್ಲಿ ಎಲ್ಲೆಲ್ಲಿ ನಮಗೆ ಡೌಟ್ ಸಿಗ್ತಾಯಿತ್ತು ಅಲ್ಲಿ ಅಲ್ಲಿ ಅಗ್ದಿ ನಾವು ಚೆಕ್ ಮಾಡಿದ್ರು ಅದು ಮಾಡಿದ್ಮೇಲೆ ಅದು ಯು ಜಿ ಡಿ ಬ್ಲಾಕ್ ಆಗೋ ಟೈಮ್ನಲ್ಲಿ ಅದು ಎಲ್ಲೋ ರಿವರ್ಸ್ ಹೊಡೀತಾ ಇತ್ತು ಅದಕ್ಕೆ ಇವಾಗ ಯಾಕೆ ಸುಮ್ಮನೆ ಪದೇ ಪದೇ ಅದೇ ಪ್ರಾಬ್ಲಮ್ ಬರ್ತಾಯಿದೆ ಅಂತ ಹೇಳಿ ಇವಾಗ ಮೈನಾರಿಟೀಸ್ ಫಂಡ್ನಲ್ಲಿ ನಮ್ಮ ನಸೀರ್ ಸಾಹೇಬ್ರ ಗ್ರ್ಯಾಂಡಿಂದ ಮೂವತ್ತು ಲಕ್ಷ ರೂಪಾಯಿ ಫಂಡ್ ಹಾಕಿದ್ದೀನಿ ಈ ರೋಡ್ಗೆ ಡ್ರೇನು ರೋಡು ಎರಡೂ ಹಾಕಿದ್ದೀನಿ ನಾನು ರೋಡು ಡ್ರೈನು ಎರಡೂ ಹಾಕ್ಬಿಟ್ರೆ ಎಲ್ಲ ಅನುಕೂಲ ಆಗ್ತದೆ ಏನೂ ತೊಂದರೆ ಇರೋದಿಲ್ಲ ಆಮೇಲೆ ಅದು ಆಕಕ್ಕೆ ಮುಂಚೆ ಇದು ಪೈಪ್ಲೈನು ಪ್ರಾಬ್ಲಮ್ ಇದೆ ಅಂತ ಹೇಳಿ ಹೊಸ ಪೈಪ್ಲೈನ್ ಸುಮಾರು ಒಂದು ನೂರ ನಲ್ವತ್ತೆರಡು ಮೀಟ್ರ್ ಮೇನ್ ರೋಡಿಂದ ಈ ಎಲ್ಟಪ್ಪು ನಮ್ಮ ಇರ್ಫಾನ್ ಮನೆಯಿಂದ ಪಿ ಎ ರಮೇಶ್ ಅವರು ಮನೆ ಹಿಂಗಡೆ ಗಂಟ ಎಲ್ಲ ಹೊಸ ಲೈನೇ ಎಲ್ಲ ಇವಾಗ ರೋಡ್ ಹಾಕಕ್ಕೆ ಮುಂಚೆ ಹೊಸ ಪೈಪ್ಲೈನ್ನೇ ಹಾಕಿಬಿಡೋಣ ಇವಾಗ ರೋಡ್ ಹಾಕಿದ್ಮೇಲೆ ತಿರ್ಗಾ ಹಗ್ಗಕ್ಕೆ ಆಗಲ್ಲ ಹೇಳಿ ಅದು ಹಗ್ಗಕ್ಕೆ ಹೋದ್ರೂ ನಾನು ಹಗ್ಗೆ ಕೊಡಲ್ಲ ಯಾಕಂದರೆ ಹೊಸ ರೋಡ್ ಹಾಕಿರ್ತೀರಿ ಮತ್ತೆ ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಅದು ಪ್ರಾಬ್ಲಮ್ ಆಗ್ತದೆ ತಿರ್ಗಾ ರೋಡ್ ಹಾಕೋಕೆ ಆಗಲ್ಲ ಹೇಳಿ ರೋಡ್ ಹಾಕೋಕೆ ಮುಂಚೆ ನಾನು ಹೊಸ ಪೈಪ್ಲೈನ್ ಇದ್ದೀನಿ ಏನಾದರೂ ನಮ್ಮ ಮೋಟಾರ್ಸ್ಗೆ ಇವರೆಲ್ಲ ನಮ್ಮ ಅಕ್ಕ ತಂಗಿರು ಒಂದು ಒಂದು ಕುಟುಂಬದ ನಮ್ಮ ಒಂದು ಫ್ಯಾಮ್ಲಿ ಥರ ನಾವು ಒಂದು ಮನೆಯಲ್ಲಿ ಒಂದು ಅಕ್ಕ ತಂಗಿರಿ ಎಲ್ಲ ಒಂದು ಫ್ಯಾಮ್ಲಿ ಥರ ಇರ್ತೀರಲ್ಲ ಹಿಂದೂ ಮುಸ್ಲಿಮ್ಸ್ ಜಾತಿ ಭೇದ ಭಾವ ಏನು ನಮ್ಮದ್ರಲ್ಲಿ ಇಲ್ಲ ಎಲ್ಲೂ ಪ್ರೀತಿ ವಿಶ್ವಾಸದಿಂದ ನಾವು ಇಲ್ಲಿ ಜೀವನ ಮಾಡ್ಕೊಂಡು ಹೋಗ್ತಾ ಇರೋದು ಅದ್ರಿಗೆ ಇಲ್ಲಿ ಇವ್ರಿಗೆ ಏನಾದರೂ ತೊಂದರೆ ಇರಲಿ ಅದು ನನ್ನ ತೊಂದರೆ ಆಗಂಗೆ ಅದಕ್ಕೆ ನಾನು ಯಾವತ್ತಾನ ರಾತ್ರಿ ಒಂದು ಗಂಟೆಗೆ ಫೋನ್ ಮಾಡಿದ್ರೂ ನಾನು ಬಂದು ಏನು ಪ್ರಾಬ್ಲಮ್ ಇರಲಿ ನಾನು ಬಂದು ಇವರಿಗೆ ನೋಡಿಬಿಟ್ಟು ಆ ಪ್ರಾಬ್ಲಮ್ ಸಾಲ್ವ್ ಮಾಡಿಬಿಟ್ಟು ಹೋಗ್ತೀನಿ ನಾನು ಇರೋವರೆಗೂ ನನ್ನ ಜವಾಬ್ದಾರಿ

ಇನ್ನು ಇವ್ರಿಗೆ ಏನೇನು ಅನುಕೂಲ ಮಾಡಿಕೊಡ್ಬೇಕು ನನ್ನ ಜವಾಬ್ದಾರಿ ನಾನು ಏನಿದೆ ಅದು ನಾನು ನಿಭಾಯಿಸ್ಕೊಂಡು ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಯಾವಾಗ ಎಲೆಕ್ಷನ್ ಗೆದ್ದೆ ಅವಾಗಿಂದ ಇವ್ರಿಗೆ ನಾನು ಬಿಟ್ಟು ಕೊಟ್ಟಿಲ್ಲ ನಾಳೆನು ಬಿಟ್ಟು ಕೊಡೋದಿಲ್ಲ ಏನಾದರೂ ಇರಲಿ ನಾನು ಖಂಡಿತ ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ ನೀರು ಆರಾಮಾಗಿ ಬರುತ್ತೆ ನೀರು ಏನೂ ಪ್ರಾಬ್ಲಮ್ ಇಲ್ಲ ಯಾಕೆ ಆಗ್ತಾ ಇದಾರೆ ಅಂತಂದ್ರೆ ಮಳೆ ಬಂದ್ರೆ ಸಾಕು ಸ್ವಲ್ಪ ಪಿಟ್ ನೀರೆಲ್ಲ ಬಂದ್ಬಿಡುತ್ತೆ ಸಂಪುಗಳಲ್ಲಿ ಸೊಂಪು ಸಂಪು ತುಂಬೋಗ್ಬಿಡುತ್ತೆ ನಾವು ಮನೇಲಿ ಇರೋ ಟೈಮಲ್ಲಿ ನೋಡ್ಕೊಂಡು ಆಫ್ ಮಾಡ್ತೀವಿ ಇಲ್ಲ ಅಂದ್ರೆ ಸಂಪು ತುಂಬೋಗ್ಬಿಡುತ್ತೆ ಆ ಗೊಬ್ಬು ವಾಸನೆ ನೀರು ಎಲ್ಲಿ ಬಿಡೋದ್ ನಾವ್ ಹೇಳಿ ಅದಕ್ಕೋಸ್ಕರ ನಮ್ಮ ಕೌನ್ಸಿಲರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಅವರು ಈ ಥರ ಹೊಸ ಲೈನ್ ಹಾಕಿ ನಮಗೆ ಹೊಸ ಕಲೆಕ್ಷನ್ ಕೊಡ್ತಾ ಇದ್ದಾರೆ ಯಾವಾಗ ನೀರು ಬಿಡ್ತಾರೆ ಆವಾಗ ಗಲೀಜ್ ನೀರು ಬಂದ್ಬಿಡ ಗಲೀಜ್ ನೀರು ಬರುತ್ತೆ ಇವಾಗ ನಿಮಗೆ ಅನುಕೂಲ ಆಗ್ತಾ ಇದೆ ತುಂಬಾ ಅನುಕೂಲ ಆಗ್ತಾ ಇದೆ ಒಟ್ಟಿನಲ್ಲಿ ರಫೀಕ್ ಅಣ್ಣ ಅವರು ಕೌನ್ಸಿಲರ್ ಆಗಿ ಬಂದಾಗಿಂದ ನಮಗೆ ನೀರಿಗಾಗ್ಲಿ ಈ ಥರ ಚೇಂಬರ್ ಕ್ಲೀನ್ ಮಾಡೋದಿಕ್ಕಾಗ್ಲಿ ನಮ್ಗೆ ಯಾವುದೇ ಒಂದು ತೊಂದರೆ ಇಲ್ಲ ತುಂಬಾ ನಿಂತ್ಕೊಂಡು ಅವರೇ ಏನೇ ಕೆಲಸ ಇದ್ರೂ ನಾವು ಫೋನ್ ಮಾಡಿದ ತಕ್ಷಣ ಬರ್ತಾರೆ ನಿಂತ್ಕೊಂತಾರೆ ಕೆಲಸದವ್ರನ್ನ ಕರ್ಕೊಂಡ್ ಬರ್ತಾರೆ ಮಾಡಿಸ್ತಾರೆ ನಮ್ಗೆ ಆ ಟೈಮ್ಗೆ ಆ ಟೈಮ್ಗೆ ಕ್ಲಿಯರ್ ಮಾಡಿಕೊಡ್ತಾ ಇದ್ದಾರೆ